soujanya ಳ ಹೆಸರಲ್ಲಿ ಏನು ಧರ್ಮಸ್ಥಳದ ಮೇಲೆ ಒಂದು ಷಡ್ಯಂತ್ರ ನಡೀತಾ ಇತ್ತು, ಬಹಳಷ್ಟು ಜನರಿಗೆ, ಕರ್ನಾಟಕದ ಬಹಳಷ್ಟು ಹಿಂದೂಗಳಿಗೆ ಇಲ್ಲೇನೋ ಸೊಲ್ಯೂಷನ್ ಸಿಕ್ಬಿಡ್ತೇನೋ, ಇಲ್ಲಿಗಿದು ಮುಗಿದು ಬಿಡ್ತೇನೋ ಅನ್ನುವ ಫೀಲಿಂಗ್ ಆಗಿದೆ. ಯಾರೋ ಮೋಸ ಮಾಡ್ತಾ ಇದ್ರು ಧರ್ಮಸ್ಥಳದ ವಿರುದ್ಧ, ಈಗ ಅವರಿಗೆ ಜೈಲಿಗೆ ಕಳಿಸ್ಬಿಟ್ರು, ಮುಗೀತು, ಯಾರೋ ಸುಳ್ಳು ಹೇಳೋ ಸಿಕ್ಬಿಟ್ರು ಅಂತ ಹೇಳಿ ಇಲ್ಲಿಗೆ ಮುಗೀತು ಅಂತ ಹೇಳಿ ಬಹಳಷ್ಟು ಜನರಿಗೆ ಅನ್ಸಿರಬಹುದು. ಆದರೆ ಇಲ್ಲಿ ಮುಗ್ದಿಲ್ಲ.
dharmasthala ಕ್ಷೇತ್ರ ವರ ಪರಂಜ್ಯೋತಿ.
ತಿಮರೋಡಿ ಅವರನ್ನ ಬಿಜೆಪಿಯವರಿಗೆ ಯಾರೋ ಬೈದಿದ್ರು ಅನ್ನೋ ಕಾರಣಕ್ಕೆ ಜೈಲಿಗೆ ಹಾಕಿದ್ದು ಬಿಟ್ರೆ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ರು ಅಂತ ಜೈಲಿಗೆ ಹಾಕಿಲ್ಲ. ಹೌದು, ಮಾಸ್ಕ್ ಮ್ಯಾನು ಅವನನ್ನು ಎಸ್ ಐ ಟಿ ವಶಕ್ಕೆ ಪಡ್ಕೊಂಡಿದ್ದೆ, ಅವನೇನೋ ಕೆಲವೊಂದಿಷ್ಟು ವಿಚಾರ ಹೇಳಿದ್ದಾನೆ. ಈ ನಮ್ಮ ಮ್ಯಾಜಿಕ್ ಅಜ್ಜಿ ಒಂದು ಅವರು ಮಾತಾಡಿ ಮಾತಾಡಿ ಎಲ್ಲ ಕಡೆ ಮಾತಾಡಿ ಮಾತಾಡಿ ಕೊನೆಗೆ ಏನೋ ಒಂದು ನಿಜ ಹೊರಗೆ ಬಂದ್ಬಿಟ್ಟಿದೆ. ಅಂದ್ರೆ ಧರ್ಮಸ್ಥಳದ ವಿಚಾರವಾಗಿ ಏನು ಷಡ್ಯಂತ್ರ ನಡೀತಿತ್ತೋ ಅದಕ್ಕೇನೋ ಒಂದು ದೊಡ್ಡದಾಗಿ ಏನೋ ಒಂದು ಆಗಿಬಿಡ್ತು ಅಂತ ಅನ್ಕೋಬೇಡಿ. ಇವತ್ತೇನು ಇವನು ಹದಿನೇಳು ಗುಂಡಿ ತೆಗಿ ಅಂದ ತಕ್ಷಣ ತೆಗೆದು ಬಿಟ್ರಲ್ಲ, ಹಂಗೆ ಮತ್ತೊಬ್ಬ ಯಾರೋ ಬರ್ಬೋದು, ಅವನು ಮತ್ತೊಂದೇನೋ ದಾಖಲೆಗಳನ್ನ ಹಿಡ್ಕೊಂಡು ಬರ್ಬೋದು. ದಾರಿ ತಪ್ಪಿಸುವ ದಾಖಲೆಗಳು, ದಾರಿ ತಪ್ಪಿಸುವ ದಾಖಲೆಗಳು. ಧರ್ಮಸ್ಥಳದ ವಿರುದ್ಧ ಏನು ಯಾರು ಕೆಲಸ ಮಾಡ್ತಾ ಇದ್ದಾರೆ, ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಅವರವರ ಕೆಲಸವನ್ನ ಮುಂದುವರಿಸ್ತಾರೆ, ಅವರವರ ಕೆಲಸವನ್ನ ಮುಂದುವರಿಸ್ತಾರೆ. ಹಾಗಾಗಿ ನಿಜವಾಗಲೂ ಧರ್ಮದ ವಿರುದ್ಧ ಷಡ್ಯಂತ್ರ ನಡೀತಿರೋದು ನಮ್ಮೆಲ್ಲರಿಗೂ ಗೊತ್ತಾಗಿದೆ ತಾನೆ, ಕರ್ನಾಟಕದ ಎಲ್ಲ ಜನತೆಗೆ ಅರ್ಥ ಆಗಿದೆ ತಾನೆ. ಈಗ ಷಡ್ಯಂತ್ರದವರು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಾವು ಗೆದ್ವಿ ಅಂತ ಖುಷಿ ಪಟ್ಕೊಂಡು ಎಲ್ಲ ಮರೆತು ಬಿಡಬಾರ್ದು. ನಾವು ನಮ್ಮ ಕೆಲಸವನ್ನ ಮುಂದುವರಿಸಬೇಕು. ಧರ್ಮದ ವಿರುದ್ಧವಾಗಿ ನಾವೆಲ್ಲ ಜಾಗೃತರಾಗಿದ್ದೇವೆ, ಎದ್ದು ನಿಂತಿದ್ದೇವೆ ಅನ್ನುವುದನ್ನ ತೋರಿಸ್ಬೇಕು. ಅಧರ್ಮದ ವಿರುದ್ಧವಾಗಿ ನಾವೆಲ್ಲ ಜಾಗೃತರಾಗಿದ್ದೇವೆ, ಎದ್ದು ನಿಂತಿದ್ದೇವೆ ಅಂತೇಳಿ ನಾವೆಲ್ಲ ತೋರಿಸ್ಬೇಕು. ಬಹಳ ಮುಖ್ಯ ಇದು, ಬಹಳ ಬಹಳ ಮುಖ್ಯ. ಹರ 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 ಮಹಾದೇವ್.